ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ಸಿಗದೆ ಕೂಲಿ ಕಾರ್ಮಿಕರ ಪರದಾಟ, ಗ್ರಾಮ ಪಂಚಾಯಿತಿಯ ಪಿಡಿಒ ನಿರ್ಲಕ್ಷ್ಯ. ಗ್ರಾಮ ಪಂಚಾಯಿತಿ ಎದುರು ಕೂಲಿ ಕಾರ್ಮಿಕರು ಖಾಲಿ ಬುಟ್ಟಿ ಹಿಡಿದು ಪ್ರತಿಭಟನೆ. ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮೀಣ ಪ್ರದೇಶದ ಜನರಿಗೆ ತಮ್ಮ ಊರಿನಲ್ಲಿ ಒಂದು ವರ್ಷದಲ್ಲಿ 100 ದಿನ ಕೆಲಸ ನೀಡಿ ಕುಟುಂಬ ನಿರ್ವಹಣೆಗೆ ಅನುಕೂಲ ಮಾಡಿಕೊಡುವುದು ಉದ್ಯೋಗ ಖಾತ್ರಿ ಯೋಜನೆ ಗುರಿಯಾಗಿದೆ. ಆದರೆ ವರ್ಷಗಳೇ ಕಳೆದರೂ ಕೇವಲ 11 ದಿನ ಮಾತ್ರ ಕೆಲಸ ನೀಡಿದ್ದು, ಇನ್ನುಳಿದ ದಿನಗಳು ಕೆಲಸ ನೀಡಲು ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ತಾಲೂಕಿನ ಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾರಾಯಣಪುರ ಗ್ರಾಮದ ಜನರಿಗೆ ನರೇಗಾ ಯೋಜನೆಗೆ ಸಂಬಂಧಿಸಿದ ಕೆಲಸವನ್ನ ಕೂಲಿ ಕಾರ್ಮಿಕರಿಗೆ ಸರಿಯಾದ ಮಾರ್ಗದಲ್ಲಿ ಪಂಚಾಯತ್ ಅಧಿಕಾರಿ ಹಾಗೂ ಅಧ್ಯಕ್ಷರು ಕೆಲಸ ನೀಡುತ್ತಿಲ್ಲ ಎಂಬ ಆರೋಪ ಇದೀಗ ಕೇಳಿಬರುತ್ತಿದೆ. ಇಷ್ಟು ದಿನಗಳು ಕಳೆದರೂ ಯಾಕೆ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ನೀಡುತ್ತಿಲ್ಲ ಎಂದು ನಾರಾಯಣಪುರದ ಗ್ರಾಮಸ್ಥರು ಪ್ರಶ್ನಿಸಿದಾಗ, ಸದ್ಯಕ್ಕೆ ನಾವು ಯಾವುದೇ ಕ್ರಿಯಾ ಯೋಜನೆ ಇಟ್ಟುಕೊಂಡಿಲ್ಲ, ಇಟ್ಟಾಗ ಹೇಳುತ್ತೇವೆ ಎಂದು ಬೇಜವಾಬ್ದಾರಿಯಿಂದ ನಿರ್ಲಕ್ಷ್ಯತೆ ವಹಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ದಿವಸಗಳಲ್ಲಿ ನರೇಗಾ ಯೋಜನೆ ಇನ್ನೂ ಶುರು ಮಾಡಿಲ್ಲ ಎಂಬ ಹೇಳಿಕೆ ನೀಡಿದ್ದರು. ಆದ್ದರಿಂದ ಸುಡು ಬಿಸಿಲಿನಲ್ಲಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಕೂಲಿ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದೇವೆ. ಪುನಃ ಕೆಲಸ ಕೇಳಿದರೆ ಅದೇ ಉತ್ತರ ನೀಡುತ್ತಿದ್ದಾರೆ ಎಂದು ಕಾರ್ಮಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ನರೇಗಾ ಯೋಜನೆಯಡಿ ಕೆಲಸ ಕೇಳಿದ 15 ದಿನದೊಳಗೆ ಕೆಲಸ ನೀಡುವಂತೆ ಸರ್ಕಾರ ಆದೇಶವಿದೆ. ಆದರೆ ಹುಲ್ಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಾವು ಎಷ್ಟೇ ಬಾರಿ ಕೆಲಸ ಕೇಳಿದರೂ ಅವರಿಗೂ ನಮಗೂ ಸಂಬಂಧವಿಲ್ಲದಂತೆ ವರ್ತಿಸುತ್ತಿದ್ದಾರೆ ಎಂದು ಕೂಲಿ ಕಾರ್ಮಿಕರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಅಲ್ಲಿ ಬಿಡ್ರಿ, ಕಿಲಿ ಹಾಕ್ತಾರೆ ನೋಡಿ, ನಾವು ಸ್ಟುಡಿಯೋ ಬಂದು ತೆಗಿಲಿ ಅವ್ ಕಿಲಿ ನಡ್ರಿ ಒಳಗೆ ಕಿಲಿ ಹಾಕಿ ಏನ್ ಮಾಡ್ತಾರೆ ಒಳಗೆ ಮತ್ತ? ಹಾ? ಯಾಕೆ ಕೇಸ್ ಮಾಡ್ತಂದಪ್ಪ ನೀವು ಬಂದವರಿಗೆ? ಅದೇ ಹೇಳಿ ಕಳ್ಸಕ್ಕ ನಿನ್ನ ಮನೆಗೆ ಬಂದಾರ, ಪಂಚಾಯತಿ ಬಂದಾರಲ್ಲ ಅವರು, ಕೇಸ್ ಎಲ್ಲ ಮಾಡ್ತಾ ಇದೀನಿ. ಏನ್ ಡಿಸ್ಟರ್ಬ್ ಮಾಡ್ತಾರ? ಡಿಸ್ಟರ್ಬ್ ಮಾಡಿದ್ರೆ ಕಳ್ಸ್ಬೇಕು ಅವ್ರಿಗೆ, ಮ್ಯಾಗಿನವ್ರಿಗೆ. ಏನ್ ಹೇಳ್ತಾರೆ? ತಲೆ ಫೋನ್ ಹೇಳ್ತಾರೆ, ಬಂದು ಹೇಳ್ತಾರೆ. ಏನ್ ಫೋನ್ ಹೇಳ್ತಾರ? ಇಲ್ಲಿ ಬಂತಾರೆ ಹೇಳ್ತಾರ.
ಚಂದ್ರಶೇಖರ್ ಪಾಟೀಲ್, ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್, ಜೇವರ್ಗಿ.